Hi guys, welcome back Prasanna YouTube channel. Guys, ಇವತ್ತಿನ ಎರಡನೇ ಪಂದ್ಯ Punjab Kings versus Chennai Super Kings. So ಇವರಿಬ್ಬರು ಮಧ್ಯೆ ತುಂಬ ದೊಡ್ಡ ಕದನ ಅಂತಲೇ ಹೇಳ್ಬೋದು. ಸೊ ಈ ಮ್ಯಾಚಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಆ್ಯಂಡ್ playing eleven ಏನಾಗಿರ್ಬೋದು ಅಂತ ಕಂಪ್ಲೀಟಾಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿರೋಣ ಅಂತ ಹೇಳ್ತಾ ಬನ್ನಿ, ಇವಾಗ ಎರಡನೇ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ.
ಚೆನ್ನೈ ಅವ್ರ ಪಾಪ ಸೋತು ಸುಣ್ಣವಾಗ್ಬಿಟ್ಟಿದ್ದಾರೆ, ಕನ್ಸಿಕ್ಯೂಟಿವ್ ಆಗಿ ಸೋಲ್ತಾ ಇದ್ದಾರೆ.
ಹೌದು
ಆ್ಯಂಡ್ ಮೋರ್ ಓವರ್ ನಮ್ಮವ್ರು ಯಾವಾಗ ಚೆನ್ನೈ ಭದ್ರಕೋಟೆಗೆ ಹೋಗಿ ಅವ್ರನ್ನ ಸೋಲ್ಸ್ಬಿಟ್ಟು ಅವಾಗಿಂದ ಅವ್ರ ಪಾಪ ಎಚ್ಚೆತ್ಕೊಳಕ್ ಆಯ್ತಾ ಇಲ್ಲ.
ಹೌದು
ಆ್ಯಂಡ್ ಎರಡನೇದು ಏನಪ್ಪ ಅಂದರೆ ಡೆಲ್ಲಿಯವರು ಕೂಡ ಹೋಗ್ಬಿಟ್ಟು ಹೊಡೆದಿರೋದು ಚೆನ್ನೈಯಲ್ಲಿ. ಸೊ ಒಂಥರ ಹೆಂಗೆ ಅಂತಂದರೆ ಏನು ಅಂತ ಚೇಸ್ ರೀತಿ ಅವ್ರ ಕೈಲಿ ಆಗ್ತಾನೆ ಇಲ್ಲ ಗುರು. One eighty plus one ninety plus chasing ಅವ್ರ ಕೈಲಿ ಆಗ್ತಾ ಇಲ್ಲ ಅಂತಂದರೆ because ಅವರ ಬ್ಯಾಟಿಂಗಲ್ಲಿ ಆ ಥರ ಕೊರತೆ ಇದೆ.
ಹೌದು
ಎಸ್ಪೆಷಲಿ ವಿಜಯ್ ಶಂಕರ್ ಅಂತ ಪ್ಲೇಯರು ನನಗೆ ಆ ಒಳಗಡೆ ಪ್ಲೇಯಿಂಗ್ ಲೆವೆನಲ್ಲಿ ಇರೋದೇ ನನಗೆ ಶಾಕಿಂಗ್ ಆಗ್ತಾ ಇರೋದು. ಯಾಕೆ ಅಂತಂದರೆ ಪ್ಲೇ ವಿಜಯ್ ಶಂಕರ್ ಅವರು ನನಗೆ ಅನ್ಸಿದ್ದು ಏನಂತಂದರೆ ಒಂದು ಎರಡು ಮೂರು ಮ್ಯಾಚಸ್ಗಳಿಗೆ ಚಾನ್ಸ್ ಕೊಡಬೇಕಾಗಿತ್ತು, ಕೊಟ್ಟರು.
ಹ್ಞೂ
ಆ್ಯಂಡ್ ಏನು ಡೆಲ್ಲಿ ಮೇಲೆ ಚೇಸ್ ಮಾಡಬೇಕಾದ್ರೆ ಆ ಥರ ಶಾಟ್ಸ್ಗಳು ಹೊಡಿತಾ ಇದ್ದಾರೆ, ಆ ಥರ ಕನೆಕ್ಟ್ ಮಾಡೋಕೆ ಆಗ್ತಾ ಇಲ್ಲ ಅವ್ರ ಕೈಲಿ. ಇವನ್ ಡೆಲ್ಲಿ ಅವ್ರು ನಾನು ನೋಡ್ತಾ ಇದ್ದಾರೆ ಬೌಲಿಂಗ್ ನೀನು ಹೊಡಿ ಅಂತಲೇ ಹಾಕೊಡೋ ಥರ ಇತ್ತು ಆ್ಯಕ್ಚುಲಿ ಅವರು.
ಹೌದು.
ಅದನ್ನೂ ಕೂಡ ಅವರು ಹೊಡಿಯೋಕ್ಕಾಗಿಲ್ಲ. ಬರೀ ಫೋರ್ಗಳು ಗ್ಯಾಪಲ್ಲಿ ಗ್ಯಾಪಲ್ಲಿ ಹೊಡಿತಾ ಇದ್ರು. ಅದು ಬಿಟ್ಟರೆ ಸಿಕ್ಸ್ ಅವ್ರ ಕೈಲಿ ಹೊಡಿಯೋಕ್ಕಾಗ್ತಿಲ್ಲ. ಅವ್ರ ಪಿಚ್ಚಲ್ಲಿ ಅವ್ರು ಸಿಕ್ಸ್ ಹೊಡಿಯೋಕ್ಕಾಗಲ್ಲ ಅಂತಂದರೆ
ಅಲ್ಲ, ಲಾಸ್ಟ್ ಇಯರ್ ಆ್ಯಕ್ಚುಲಿ ಇವರು ಸಿ ಎಸ್ ಕೆದವರು ಡೆಲ್ಲಿನೂ ನಮ್ಮ ನಮ್ಮ ತಂಡನ ಆರ್ ಸಿ ಬಿ ತಂಡ ಫುಲ್ಲು ಏನೋ ಹೀಯಾಳ್ಸ್ಕೊತಿದ್ರು. ಸೊ ಇವಾಗ ನಾವು ಮೇಲಿದ್ದೀವಿ, ಅವರು ಕೆಳಗಡೆ ಇದ್ದಾರೆ.
ಹ್ಞೂ
ಪಾಪ ನಾಲ್ಕು ಮ್ಯಾಚಲ್ಲಿ ಒಂದೇ ಮ್ಯಾಚ್ ಗೆದ್ದ, ಅದು ಫಸ್ಟ್ ಮ್ಯಾಚಲ್ಲಿ. ಸೊ ಅದಾದಮೇಲೆ ಮೂರು ಮ್ಯಾಚು ಸೊ ಕಂಟಿನ್ಯೂ ಆಗಿ ಸೋತ್ಕೊಂಡ್ ಬರ್ತಾರೆ. ಇನ್ನು ಈ ಕಡೆ ಪಂಜಾಬ್ ಕಡೆ ನೋಡ್ತಾ ಇತ್ತು ಅಂದರೆ ಮೂರು ಮ್ಯಾಚ್ ಆಡಿದ್ದಾರೆ, ಅದರಲ್ಲಿ ಎರಡು ಗೆದ್ದಿದ್ದಾರೆ ಆ್ಯಂಡ್ ಒಂದು ಸೋತಿದ್ದಾರೆ.
ಆ್ಯಂಡ್ ಒಂದು ಕೂಡ ಅವ್ರು ಯಾವ ರೀತಿ ಇಂಟೆಂಟಲ್ಲಿ ತೋರಿಸಿ ಮ್ಯಾಚ್ನ ಹೆಚ್ಚು ಕಮ್ಮಿ ಮ್ಯಾಕ್ಸ್ವೆಲ್ಲು ಮತ್ತು ನೆಹಲ್ ವದಾರಿ ಅವರು ಸಖತ್ತಾಗಿ ತೊಗೊಂಬಂದಿದೆ ತೊಗೊಂಬಂದರೆ ಫಿನಿಶ್ ಮಾಡುವಂಥ ಕೇಪಬಿಲಿಟಿ ಇತ್ತು.
ಹೌದು
ಬಟ್ ಅನ್ಫಾರ್ಚುನೇಟ್ಲಿ ಒಂದೇ ಓವರಲ್ಲಿ ಎರಡು ವಿಕೆಟ್ ಅಂದರೆ ಹಿಂದಿಂದೆ ಓವರಲ್ಲಿ ಒಂದು ವಿಕೆಟ್ ಬೀಳೋದ್ರಿಂದ ಅವರು ಬ್ಯಾಕ್ ಫುಟಲ್ಲಿ ಬರ್ತಾರೆ. ಬಟ್ ಸ್ಟಿಲ್ ಪಂಜಾಬ್ ಟೀಮು ನೀವು ನೋಡ್ತಾ ಹಾಗಿದ್ರೆ ಪ್ರತಿಯೊಬ್ಬರು ಕೂಡ ಕಾಂಟ್ರಿಬ್ಯೂಟ್ ಮಾಡುವಂಥ ಪ್ಲೇಯರ್ಸ್ಗಳನ್ನೇ, ಎಸ್ಪೆಷಲಿ ಓಪನಿಂಗಲ್ಲಿ ಬಂತು ಅಂತಂದರೆ ಯಂಗ್ಸ್ಟರ್ಸ್ಗಳಿರೋದು ಪ್ರಭ್ನಾಥ್ ಸಿಂಗ್ ಅವರಾಗಿರ್ಬೋದು, ಇಲ್ಲಾಂದರೆ ಪ್ರಿಯಾಂಶ್ ಆರ್ಯ ಅವರಾಗಿರ್ಬೋದು. ಸೊ ಇಬ್ಬರು ಕೂಡ ಎಕ್ಸ್ಪ್ಲೋಸಿವ್ ಬ್ಯಾಟಿಂಗ್ ಆಡ್ತಾರೆ ಪವರ್ ಪ್ಲೇಯಲ್ಲಿ. ಅವರಿಬ್ಬರು ಔಟ್ ಆದರೂ ಕೂಡ ಇನ್ನೊಬ್ಬ ಮೇಯ್ನ್ ಪಿಲ್ಲರ್ ಅವ್ರ ಕಡೆ ಇರೋದೇನಪ್ಪ ಅಂದರೆ ಶ್ರೇಯಸ್ ಅಯ್ಯರ್ ಅವರು.
ಹೌದು.
ಸೊ ಶ್ರೇಯಸ್ ಅಯ್ಯರ್ ಅವರು ಔಟ್ ಆದರೂ ಕೂಡ ಪರವಾಗಿಲ್ಲ, ಇನ್ನೊಬ್ಬ ಬರ್ತಾರೆ ನೇಹಾಲ್ ವದಾರೆ ಅವರು ಒಂದು ಎಕ್ಸ್ಪೀರಿಯನ್ಸ್ ಬ್ಯಾಟಿಂಗ್ ತೋರಿಸಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಬೆಸ್ಟ್ ಯಂಗ್ಸ್ಟರ್ ಅಂತ ಹೇಳ್ತೀನಿ. ಮುಂಬೈಗೆ ಆಡಿದ್ರು, ಈಗ ಇವ್ರ ಕಡೆ ಆಡ್ತಾ ಇರೋದು ಬೆಸ್ಟ್. ಎರಡು ಕನ್ಸಿಕ್ಯೂಟಿವ್ ಫಿಫ್ಟಿ ಪ್ಲಸ್ನ ಸ್ಕೋರ್ನ ಮಾಡಿದ್ದಾರೆ. ಸೊ ಈಗ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಅದಾದ್ಮೇಲೆ ನೆಕ್ಸ್ಟ್ ಔಟ್ ಆದ್ಮೇಲೆ ಮಾರ್ಕಸ್ ಸ್ಟೋನಿಸ್ ಅವ್ರು ಬರ್ತಾರೆ. ಸ್ಟೋನಿಸ್ ಔಟ್ ಆದ್ಮೇಲೆ ನೆಕ್ಸ್ಟ್ ಮ್ಯಾಕ್ಸ್ವೆಲ್ ಅವ್ರು ಬರ್ತಾರೆ. ಮ್ಯಾಕ್ಸ್ವೆಲ್ ಔಟ್ ಆದ್ಮೇಲೆ ಶಶಾಂಕ್ ಸಿಂಗ್ ಅವ್ರು ಬರ್ತಾರೆ.
ಇಲ್ಲ, ಮ್ಯಾಕ್ಸ್ ಮೇಲೆ ತುಂಬ ಹೋಪ್ಸ್ಗಳನ್ನ ಬಿಟ್ಬಿಟ್ಟಿದ್ದಾರೆ ಇವಾಗ. ಸೊ ಎಲ್ಲ ಮ್ಯಾಚಸ್ಗಳು ಡಕ್ಔಟ್ ಆಗ್ತಾ ಇರೋದ್ರಿಂದ.
ಇಲ್ಲ, ಮೊನ್ನೆ ಮ್ಯಾಚಲ್ಲಿ ತರ್ಟಿ ಪ್ಲಸ್ ರನ್ಸ್ನ ಸ್ಕೋರ್ ಮಾಡಿದ್ರು. ಸಿಂಗಲ್ ಹ್ಯಾಂಡೆಡ್ಲಿ ಮ್ಯಾಚ್ನ ಗೆಲ್ಲಿಸುವಂಥ ಕೇಪಬಿಲಿಟಿ ಇರೋ ಪ್ಲೇಯರು ಮ್ಯಾಕ್ಸ್ವೆಲ್ ಅವ್ರು.
ಹ್ಞೂ
ಆ್ಯಕ್ಚುಲಿ ಅದೇನೋ ಗೊತ್ತಿಲ್ಲ, ಅವ್ರು ಆಸ್ಟ್ರೇಲಿಯಾಗ ಆಡ್ತಾರೆ, ಬಟ್ ಇಲ್ಲಿ I P L ಬಂದಾಗ ಅಂತ ಕ್ಲಿಕ್ ಆಗಲ್ಲ. ಬಟ್ ಸ್ಟಿಲ್ ಅವ್ರ ಮೇಲೆ one of the dangerous batsman ಯಾರಪ್ಪ ಅವ್ರ ಟೀಮಲ್ಲಿ ಅಂತಂದರೆ ಅದು ಮ್ಯಾಕ್ಸ್ವೆಲ್ ಅಂತಲೇ ಹೇಳ್ತೀನಿ.
ಎಸ್, ಇನ್ನು ಹೆಡ್ ಟು ಹೆಡ್ ರೆಕಾರ್ಡ್ ನೋಡೋಂಗಿದ್ರೆ ಇಲ್ಲಿ ತನಕ ಮೂವತ್ತು ಮ್ಯಾಚ್ಗಳನ್ನ ಆಡಿದ್ದಾರೆ. ಆ ಮೂವತ್ತರಲ್ಲಿ ಸೊ ಹದಿನಾರು ಮ್ಯಾಚು ಈ ಕಡೆ ಸಿ ಎಸ್ ಕೆದವರು ವಿನ್ ಆಗಿದ್ದಾರೆ ಆ್ಯಂಡ್ ಈ ಕಡೆ ಹದಿನಾಲ್ಕು ಮ್ಯಾಚು ಪಂಜಾಬ್ ಅವರು ವಿನ್ ಆಗಿದ್ದಾರೆ.
ಸಿ ಪಂಜಾಬ್ಗೂ ಇವ್ರಿಗೂ ಏನು ಡಿಫ್ರೆನ್ಸ್ ಇಲ್ಲ ಗೈಸ್. ಆ್ಯಕ್ಚುಲಿ ಪಂಜಾಬ್ ಅವರು ಸಿ ಎಸ್ ಕೆ ತಂಡನ ಎಷ್ಟೊಂದು ಸತಿ ಡಿಫೀಟ್ ಮಾಡಿರೋದು ನಾವು ನೋಡಿದ್ದೀವಿ already.
ಹೌದು.
And especially two hundred plus chase ಮಾಡ್ಬೇಕಂತ ಬಂದಾಗ ಈ ಈ ತಂಡನೇ ಪಂಜಾಬ್ ತಂಡನೇ ಡಿಫ್ರೆಂಟಾಗಿ ಕಾಣಿಸೋದು, ಲುಕ್ ಡಿಫ್ರೆಂಟ್ ಆಗಿರುತ್ತೆ ಅವ್ರದ್ದು. ಕಪ್ ಗೆಲ್ಲಕ್ಕಾಗಿಲ್ಲ ಆ್ಯಂಡ್ ನಾವು ತುಂಬ ಪ್ರಯತ್ನ ಪಡ್ತಾ ಇದ್ರೆ ಕ್ವಾಲಿಫೈ ಆಗೋ ಕೂಡ ಆಗ್ತಾ ಇಲ್ಲ. ಬಟ್ ಈ ಸತಿ ಕ್ವಾಲಿಫೈ ಆಗುವಂಥ ಚಾನ್ಸಸ್ ಫಿಫ್ಟಿ ಪರ್ಸೆಂಟ್ ಇದೆ. ಯಾಕಂದರೆ ಆಲ್ರೆಡಿ ಅವ್ರ ಹತ್ರ ನಾಲ್ಕು ಪಾಯಿಂಟ್ ಇದೆ. ಇನ್ನೊಂದು ಮ್ಯಾಚ್ ಗೆಲ್ತು ಅಂತಂದರೆ ಆಲ್ರೆಡಿ ಇವರಿಗೆ ತ ಫಾರ್ಟಿ ಪರ್ಸೆಂಟ್ ಕನ್ಫರ್ಮ್ ಆಗಿಬಿಡುತ್ತೆ. ಓಕೆ, ಇವರು ಕ್ವಾಲಿಫೈ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. And especially Delhi, R C B and Punjab ಈ ಮೂರು ತಂಡಕ್ಕೆ ಏಯ್ಟಿ ಪರ್ಸೆಂಟ್ ಚಾನ್ಸಸ್ ಇದೆ ಕ್ವಾಲಿಫೈ ಆಗುವಂಥ.
ಹ್ಞೂ
ಲೈಕ್ ಇರೋ ಇನ್ನು ಉಳಿದಿರೋದೇ ಇನ್ನು ಹತ್ತು ಹನ್ನೊಂದು ಮ್ಯಾಚ್ಗಳಿದೆ. ಸೊ ನಮ್ಮ ಆರ್ ಸಿ ಬಿ ಅವರು ಹತ್ತು ಹನ್ನೊಂದು ಮ್ಯಾಚಸಲ್ಲಿ ಈಗ ಐದು ಗೆದ್ರೆ ಸಾಕು, ಆರಾಮ್ಸೆ ಕ್ವಾಲಿಫೈ ಆಗ್ತಾರೆ.
ಹೌದು,
ಆ್ಯಂಡ್ ಡೆಲ್ಲಿ ಅವ್ರ ಹತ್ರ ಹನ್ನೊಂದು ಮ್ಯಾಚಸ್ ಇದೆ, ಅವ್ರು ನಾಲ್ಕು ಗೆದ್ರು ಸಾಕು, ಅವ್ರು ಆಟೋಮೆಟಿಕಲಿ ಕ್ವಾಲಿಫೈ ಆಗ್ತಾರೆ. ಸೊ ಆ ನಾಲ್ಕಲ್ಲ, ಸಾರಿ, ಆರು ಅಂತಂದರೆ ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು ಪಾಯಿಂಟ್ ಬರಬೇಕಲ್ಲ, ಇನ್ನೊಂದು ಆರು ಮ್ಯಾಚ್ ಗೆದ್ರೆ ಅವರು ಕೂಡ ಕ್ವಾಲಿಫೈ ಆಗ್ತಾರೆ. ಸೊ ಎಲ್ಲರಿಗೂ ಚಾನ್ಸಸ್ ಇದೆ. ಸಿ ಎಸ್ ಕೆಗೆ ಬರ್ತಾ ಬರ್ತಾ ಕಮ್ಮಿ ಆಗ್ತಾ ಬರ್ತಾ ಇದೆ. ಲೈಕ್ ಕನ್ಸಿಗೆ
ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಸಿ ಎಸ್ ಕೆದವರು ಒಂದು ಲಕ್ಕು ಲಕ್ಕ ಹೊಡೆದಿಟ್ಟಿದೆ ಅಂತಲೇ ಹೇಳ್ಬೋದು.
ಪಕ್ಕ ಅದನ್ನ ಅದಂತೂ ಫಿಕ್ಸು. ಬ್ಯಾಟಿಂಗಲ್ಲಂತೂ ಏನು ಗುರು ಬ್ಯಾಟಿಂಗ್ ಅವ್ರು ಆಡ್ತಾ ಇರೋದು. ಓಪನಿಂಗು ಚೆನ್ನಾಗಿದೆ ಆ್ಯಕ್ಚುಲಿ. ಡೆವಾನ್ ಕಾನ್ವೆನ ಫಸ್ಟ್ ಮ್ಯಾಚಿಂದನೇ ಆಡಿಸ್ಬೇಕಾಗಿತ್ತು ಇವರು ಇವರು ಆ್ಯಕ್ಚುಲಿ ಇವ್ರದ್ದು ಫೂಲಿಶ್ನೆಸ್ಸು.
ಹೌದು.
ಡೆವಾನ್ ಕಾನ್ವೆನ್ ಫಸ್ಟ್ ಮ್ಯಾಚಿಂದನೇ ಆಡಿಸಿದ್ರೆ ಅವರು ಇವಾಗ ಇಷ್ಟು ಕಾಲಿಗೆ ಕಚ್ಕೊಂಡಿರೋರು. ಸೊ ಡೆವಾನ್ ಕಾನ್ವೆ, ಋತುರಾಜ್ ಗಾಯಕ್ವಾಡು ಜೊತೆಗೆ ಹಿಂದೆಗಡೆನೆ ಲೈಕ್ ಇವ್ರು ಬರೋದು ಯಾರೋ ನಮ್ಮ ರಚಿನ್ ರವೀಂದ್ರ ಅವ್ರು ಬರ್ತಾರೆ. ಸೊ ಅವ್ರು ಮೂರು ಜನ ಫಸ್ಟ್ ಒನ್ ಟೂ ತ್ರೀ ಚೆನ್ನಾಗಿದೆ. ಬಟ್ ಅದಾದಮೇಲೆ ಬರುವಂಥ ಬ್ಯಾಟರ್ ಬ್ಯಾಟರ್ಸ್ಗಳು ನಂಗೆ ಯಾಕೋ ಕನೆಕ್ಟ್ ಆಗಿ ಶಿವಮ್ ಡುಬೆ ಅಂತೂ ಅಟರ್ ಫ್ಲಾಪ್ ಆಗ್ತಾ ಇದ್ದಾರೆ.
ಹ್ಞೂ
ಅವ್ರ ಕೈಲಿ ಕ ಸಿಕ್ಸು ಅದೇನೋ ಸಿಕ್ಸರ್ ಸಿ ಕಮಿಷನರ್ ನಾನು ಅದು ಇದು ಅಂತೆಲ್ಲ ಹೇಳಿದ್ರು, ಅದು ಹೋಯ್ತು ಅಷ್ಟೇ, ಡಮ್ಮಿ ಆಗೋದ್ರು ಆಲ್ರೆಡಿ ಅವ್ರು. ಅವರು ಕೂಡ ಅಂತ ರನ್ಸ್ ಬರ್ತಾ ಇಲ್ಲ. ಸೊ ವಿಜಯ್ ಶಂಕರ್ ಅಂತೂ ಕೇಳಲೇಬೇಡಿ, ಅವರು ಸುಮ್ಮನೆ ಹಾಕೊಳ್ಳೋದೇ ವೇಸ್ಟ್ ಅವ್ರನ್ನ. ದೀಪಕ್ ಹುಡ್ಡಾ ಕಡೆ ರನ್ಸ್ ಬರ್ತಾ ಇಲ್ಲ.
ಇನ್ನು ಅದಾದಮೇಲೆ ಅದೇ ಇವರು ಇವ್ರು ಬರ್ತಾರೆ, ಯಾರು ಧೋನಿಯವ್ರು ಬರ್ತಾರೆ. ಸೊ ಧೋನಿಯವ್ರು ಬೇಗ ಬರ್ಬೇಕು ಒಂಚೂರು.
ಧೋನಿಯವರು ಅವ್ರು ಎಷ್ಟು ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ ಧೋನಿಯವ್ರ ಮೇಲೆ ನಾನು ಆ್ಯಕ್ಚುಲಿ ಬ್ಲೇಮ್ ಮಾಡ್ತಾ ಇಲ್ಲ. ಯಾಕಂದರೆ ಲಾಸ್ಟ್ ಮ್ಯಾಚಲ್ಲಿ ಕೂಡ ಇಂಟೆಂಟ್ನ ತೋರಿಸಿದ್ರು ತರ್ಟಿ ರನ್ಸ್. ಅವ್ರು ಏನು ಫಿನಿಶಿಂಗ್ ರೋಲಲ್ಲಿ ಬರ್ಬೋದು ಟ್ವೆಂಟಿ ಟ್ವೆಂಟಿ ತರ್ಟಿ ರನ್ಸ್. ಈಗ ನಾವು ಟಿಮ್ ಡೇವಿಡ್ ಮೇಲೆ ನಾವು ಯಾವಾಗಲೂ ಎಕ್ಸ್ಪೆಕ್ಟೇಷನ್ಸ್ ಫಿಫ್ಟಿ ರನ್ಸ್ ಹೊಡಿ ಅಂತ ಇಟ್ಕೊಳ್ಳೋದು, ನಾವು ಟ್ವೆಂಟಿ ತರ್ಟಿ ರನ್ಸು ಒಂದು ಹತ್ತು ಬಾಲ್ ಕೊಡಿ ಹನ್ನೆರಡು ಬಾಲ್ ಕೊಡಿ ಅಂತಲೇ ನಾವು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳೋದು.
ಹ್ಞೂ ಅಲ್ಲ, ಅಟ್ಲೀಸ್ಟು ಹ್ಞೂ ಹೌದು.
ಸೊ ಆ ರೀತಿ ಧೋನಿ ಅವ್ರು ಸ್ಕೋರ್ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ರವೀಂದ್ರ ಜಡೇಜಾ ಅವರು ಕೂಡ ಪಾರ್ಟಿಗೆ ಬರಬೇಕಾಗುತ್ತೆ. ಆ್ಯಂಡ್ ಎಸ್ಪೆಷಲಿ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ನೂರ್ ಅಹಮದ್ ಮೇಲೆ ತುಂಬ ಡಿಪೆಂಡ್ ಆಗಿಬಿಟ್ಟಿದ್ದಾರೆ. ರವಿ ಅಶ್ವಿನಿಂದ ಒಂದು ಸ್ಪಿನ್ನಿಂಗ್ ವಿನಿಂಗ್ ಮೂಮೆಂಟ್ ಬರ್ತಾ ಇಲ್ಲ. ಆ್ಯಂಡ್ ಈ ಕಡೆ ರವೀಂದ್ರ ಜಡೇಜಾ ಅವ್ರ ಕಡೆನೂ ಕೂಡ ವಿಕೆಟ್ ತಗೊಳ್ತಾ ಇಲ್ಲ. ಸೊ ನೀವು ನೋಡಿದ್ರೆ ತುಂಬ ವರ್ಷಗಳಿಂದ ನೀವು ರವೀಂದ್ರ ಜಡೇಜಾ ಅವರ ಕಾಂಟ್ರಿಬ್ಯೂಷನ್ ಜಾಸ್ತಿ ಇರುತ್ತೆ. ಯಾಕಂದರೆ ಬ್ಯಾಟಿಂಗಲ್ಲಿ ಆಗಿರ್ಬೋದು, ಇಲ್ಲ ಎಸ್ಪೆಷಲಿ ಬೌಲಿಂಗಲ್ಲಿ ಆಗಿರ್ಬೋದು, ಅವ್ರು ಬೌಲಿಂಗಲ್ಲಿ ವಿಕೆಟ್ ತಗೊಂಡೇ ತಗೊಳ್ತಿದ್ರು. ನಮ್ಮ ಆರ್ ಸಿ ಬಿ ಮೇಲಂತೂ ಅವ್ರು ಏನೋ ಅದೇನು ಗೊತ್ತಿಲ್ಲ, ಖುಷಿ ಅವ್ರಿಗೆ ವಿಕೆಟ್ಸ್ ತಗೊಳ್ತಾ ಇದ್ರು. ಬಟ್ ಈ ಸತಿ ತಗೊಳಕ್ಕಾಗಿಲ್ಲ ಅವ್ರ ಕೈಯಲ್ಲಿ. ಸೊ ಇಲ್ಲೇ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತದೆ ಬ್ಯಾಕ್ ಫುಟಲ್ಲಿ ಉಳ್ಕೊಂಡಿದ್ದಾರೆ ಸ್ಪಿನ್ನರ್ ಡಿಪಾರ್ಟ್ಮೆಂಟಿಂಗಲ್ಲಿ ಅಂತ.
ಎಸ್, ಇನ್ನು ಇನ್ನು ಪಂಜಾಬ್ ಕಿಂಗ್ಸ್ ಕಡೆ ನಮ್ಮ ಚಾಹಲ್, ಬೆಂಗಳೂರಿನ ಎಕ್ಸ್ ಪ್ಲೇಯರ್ಸ್ ಚಾಹಲ್ ಅವರು ಇದ್ದಾರೆ. ಸೊ ಅವರ ಒಂದು ಇವತ್ತಿನ ಒಂದು ಆಟದಲ್ಲಿ ಮೇ ಬಿ ನನ್ನ ಪ್ರಕಾರ ಒಂದು ಎರಡು ವಿಕೆಟ್ ಆದರೂ ಬಿದ್ದೇ ಬೀಳುತ್ತೆ ಅವ್ರಿಗೆ ಅಂತ ಅನಿಸುತ್ತೆ.
ಯಾಕಂದರೆ ಅವ್ರು ಇದುವರೆಗೂ ವಿಕೆಟ್ಸ್ ತೊಗೊಳಕ್ಕಾಗಿಲ್ಲ, ಜಾಸ್ತಿ ವಿಕೆಟ್ಸ್ ತೊಗೊಳಕ್ಕಾಗಿಲ್ಲ.
ಫಾರ್ಮಲ್ಲಿ ಕಳ್ಕೊಂಡ್ಬಿಟ್ಟಿದ್ದಾರೆ ಆ್ಯಕ್ಚುಲಿ ಈ ವರ್ಷ ಅವ್ರದ್ದು.
ಬಟ್ ಇಷ್ಟಿಲ್ಲ ಅವ್ರು ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ, ಅದೇನು ಅಂತ ಇನ್ನೊಂದು ಅಪ್ಡೇಟ್ಸಲ್ಲಿ ಹೇಳ್ತೀವಿ. ಬಟ್ ಚಹಲ್ ಅವರು ಸದ್ಯಕ್ಕಂತೂ ಕಾನ್ಫಿಡೆಂಟ್ ಆಗಿದ್ದಾರೆ, ಟೀಮ್ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಸೊ ಪ್ಲೇಯಿಂಗ್ ಎಲ್ಲರೂ ಕೂಡ ಕಾಂಟ್ರಿಬ್ಯೂಟ್ ಮಾಡುವಂಥ ಪ್ಲೇಯರ್ಸ್ಗಳನ್ನೇ, ಬ್ಯಾಕಪ್ ಕೂಡ ತುಂಬ ಚೆನ್ನಾಗಿದೆ. ಈ ಸತಿ ನಾವು ಕಪ್ಪು ಗೆಲ್ಲುವಂಥ ಕಂಟೆಂಟಲ್ಲಿ ನಾವು ಕೂಡ ಒಬ್ರು ಇದ್ದೀವಿ ಅಂತ ಅವರೇ ಹೇಳ್ಕೊಂಡಿದ್ದಾರೆ.
ಎಸ್, ಇನ್ನು ಇವರಿಬ್ಬರ ಮಧ್ಯೆ ಹೈಯೆಸ್ಟು ರನ್ ಬಂದಿರೋದು ಯಾವ ಟೀಮ್ ಅಂತಂದರೆ ಟೂ ಫಾರ್ಟಿ ರನ್ಸ್ ಬಂದಿದೆ, ಅದು ಕೂಡ ಸಿ ಎಸ್ ಕೆ ತಂಡದ್ದು. ಆ್ಯಂಡ್ ಲೋಯೆಸ್ಟ್ ಸ್ಕೋರ್ ಬಂದು ತೊಂಬತ್ತೆರಡು, ಅದು ಪಂಜಾಬ್ ಅವ್ರದ್ದು.
ಸೊ ಒಟ್ಟಿನಲ್ಲಿ ಗೈಸ್ ಏನು ಅನ್ಸುತ್ತೆ ಇವತ್ತಿನ ಮ್ಯಾಚು ಫುಲ್ ಹೈ ವೋಲ್ಟೇಜ್ ಅಂತ ಇದ್ದೇ ಇರುತ್ತೆ. ಯಾಕಂದರೆ ಸಿ ಎಸ್ ಕೆ ಅವರು ನಾವು like one of the best ತಂಡ ಅಂತ ಹೇಳ್ತೀವಿ, ಐದು ಟ್ರೋಫಿ ಗೆದ್ದಿದೆ. ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡೋಕ್ಕಾಗಲ್ಲ ಗುರು. ಪ್ರತಿಯೊಂದು ಸತಿ ಸೋಲ್ತಾರೆ ಅಂತಂದರೆ ಗೆಲ್ಲಕ್ಕಾಗಲ್ಲ ಅಂತ ಏನಿಲ್ಲ, ಅವ್ರು ಯಾವಾಗಾದರೂ ಪ್ಲ್ಯಾನ್ ಮಾಡ್ಕೊಂಡು ಪಕ್ಕಾ ರಿಟರ್ನ್ ಬಂದೇ ಬರ್ತಾರೆ. ಆ್ಯಂಡ್ ಪಂಜಾಬ್ ಅವರು ಆಲ್ರೆಡಿ ಒಂದು ಮ್ಯಾಚ್ನ ಸೋತಿರೋದ್ರಿಂದ ಇವತ್ತಿನ ಮ್ಯಾಚು ಅವ್ರಿಗೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಆ್ಯಂಡ್ ಎಸ್ಪೆಷಲಿ ಹೋಮ್ ಗ್ರೌಂಡಲ್ಲಿ ಅವ್ರಿಗೆ ಅಡ್ವಾಂಟೇಜ್ ಸಿಕ್ಕಿಲ್ಲ. ಆ್ಯಂಡ್ ರಾಜಸ್ಥಾನ್ ಅವ್ರನ್ನ ಒಂದು ಸ್ವಲ್ಪ ಡಿಫೆಕ್ಟ್ ಮಾಡಿ ಡಿಫೀಟ್ ಮಾಡೋದು ಚೆನ್ನಾಗಿ ಡಿಫೀಟ್ ಮಾಡೋದು ರಾಜಸ್ಥಾನ್ ಅವ್ರು ಅಂತಲೇ ಹೇಳ್ಬೋದು. ಸೊ ಈಗ ಎರಡೂ ಕಡೆನೂ ಕಾಳಗ ಫಿಫ್ಟಿ ಫಿಫ್ಟಿ ಇರುತ್ತೆ. ಸೊ ನಮ್ಮ
ಹೈಯೆಸ್ಟ್ ವಿಕೆಟ್ ಟೇಕರ್ ಬಗ್ಗೆನೂ ಮಾತಾಡಬೇಕು ಅಂತಂದರೆ ಸಿ ಎಸ್ ಕೆ ಪರ ನೂರ್ ಅಹಮದ್ ಅವರು.
ಅವರು ಪಕ್ಕ ಪ್ರತಿ ಮ್ಯಾಚಲ್ಲೂ ಹೈಯೆಸ್ಟ್ ವಿಕೆಟ್ ಹಾಕ್ತಾನೆ ಇದ್ದಾರೆ. ಸೊ ಇವತ್ತು ಸ್ವಲ್ಪ ಬೇರೆಯವ್ರ ಪಾರ್ಟಿಗೆ ಬರಬೇಕು.
ಹೌದು.
ಆ್ಯಂಡ್ ಸ್ಯಾಮ್ ಕರನ್ ಅವ್ರು ಸ್ಯಾಮ್ ಕರನ್ ಅವ್ರನ್ನ ಯಾವಾಗ ಒಳಗಡೆ ತೊಗೊಂಬರ್ತಾರೆ ಅಂತ ಗೊತ್ತಿಲ್ಲ. ಸ್ಯಾಮ್ ಕರನ್ ಅವ್ರು ಆ್ಯಕ್ಚುಲಿ ಯೂಶಲಿ ಹೆಲ್ಪ್ ತೊಗೊಂಬರ್ತಾರೆ ಪಂಜಾಬ್ ಮೇಲೆ ಆಡ್ಬೇಕಾದ್ರೆ, ಯಾಕಂದರೆ ಪ್ರೀವಿಯಸ್ ಅಲ್ಲಿ ಪಂಜಾಬಲ್ಲಿ ಆಡಿದವರು, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ.
ಹ್ಞೂ
ಸೊ ಅವರು ಕೂಡ ಕ್ಯಾಪ್ಟನ್ ಆಗಿರೋ ಒಂದು ಎರಡು ಮೂರು ಮ್ಯಾಚಸ್ಗಳು. ಸೊ ಹೋಪ್ that ಇವತ್ತಿನ ಮ್ಯಾಚು ಸಖತ್ತಾಗಿರುತ್ತೆ ಅಂತ ಅನ್ಸುತ್ತೆ. ಸೊ ಇವ ನಮ್ಮ prediction ಪ್ರಕಾರ ಇವತ್ತಿನ ಮ್ಯಾಚ್ನ ಸಿ ಎಸ್ ಕೆ ಗೆಲ್ತಾರೆ ಅಂತ ಅನಿಸ್ತಾ ಇದೆ.
ಎಸ್
ಅಂದರೆ ಹಂಡ್ರೆಡ್ ಪರ್ಸೆಂಟ್ ಶೋರ್ ಇಲ್ಲ ಇವತ್ತು, ಯಾಕೆಂದ್ರೆ ನನಗೆಲ್ಲ ಒಂದು ಪರ್ಸ್ನಲ್ ಆಗಿ ಅನಿಸ್ತದೆ. ಯಾಕಂದರೆ ಸಿ ಎಸ್ ಕೆ ಅವ್ರನ್ನ ನಾವು ಲೈಕ್ ಆಲ್ರೆಡಿ ಅಂಡರ್ ಎಸ್ಟಿಮೇಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ಅವ್ರು ಅನ್ಕೊಂಡಿದ್ದೇನಾದ್ರೆ ಹೋಮ್ ಪಿಚ್ಚಲ್ಲಿ ಅವ್ರು ಗೆಲ್ತಾರೆ ಅಂತ ಅನ್ಕೊಂಡಿದ್ವಿ, ಬಟ್ ಡಿ ಸಿ ಡಿಫೀಟ್ ಮಾಡಿದ್ದಾರೆ. ಬಟ್ ಇವಾಗ ತುಂಬ ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಮ್ಯಾಚ್ನ ಆಡೇ ಆಡ್ತಾರೆ ಅಂತ ಅನ್ನಿಸ್ತಾ ಇದೆ.
ಎಸ್ ಇನ್ನು ಇವತ್ತಿನ ಮ್ಯಾಚಲ್ಲಿ ಆ್ಯಾವರೇಜ್ ಸ್ಕೋರ್ ಬಂದು ಒನ್ ಸೆವೆಂಟಿಯಿಂದ ಒನ್ ಏಯ್ಟಿ ತನಕ ಹೋಗುತ್ತೆ ಅಷ್ಟೇ.
ಯಾಕಂದರೆ ಇನ್ ಕೇಸ್ ಏನಾದರೂ ಸೆಕೆಂಡ್ ಬ್ಯಾಟಿಂಗ್ ಬಂದರು ಸಿ ಎಸ್ ಕೆ ಅವರು ಅಂತಂದರೆ ಒನ್ ನೈಂಟಿ ಅಬೋವ್ ಅವ್ರ ಕೈಲಿ ಚೇಸ್ ಮಾಡೋಕ್ಕಾಗಲ್ಲ.
ಡ್ಯೂ ಫ್ಯಾಕ್ಟರ್ ಕೂಡ ಆಗ್ಬೋದು.
ಡ್ಯೂ ಫ್ಯಾಕ್ಟರ್ ಆಗ್ಬೋದು, ಬಟ್ ಸ್ಟಿಲ್ ಚೇಸ್ ಮಾಡೋಕ್ಕಾಗಲ್ಲ. ಅವ್ರ ಹತ್ರ ಆ ಥರ ಸ್ಟ್ರಾಂಗ್ ಬ್ಯಾಟಿಂಗ್ ಲೈನಪ್ ಇಲ್ಲ.
ಹ್ಞೂ
ಸೊ ಇನ್ ಕೇಸ್ ಏನಾದರೂ around one sixty one seventy five ಒಳಗಡೆ ಇತ್ತು ಅಂತಂದರೆ ನಿಜ ಹೇಳ್ತೀನಿ, ಸಿ ಎಸ್ ಕೆ ಅವ್ರು ಚೇಸ್ ಮಾಡ್ತಾರೆ.
ಎಸ್ ಗೈಸ್, ನಿಮಗೆ ಅನಿಸುತ್ತೆ ಇವತ್ತಿನ ಮ್ಯಾಚಲ್ಲಿ ಯಾರು ಗೆಲ್ತಾರೆ? ಸೊ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿಮ್ಮ ಪ್ರಕಾರ ಎರಡು ತಂಡದ playing eleven ಏನು ಅಂತ ಕಮೆಂಟ್ ಮಾಡೋದು ಸರ್ ಮರಿಬೇಡಿ. ಇದಾಗಿತ್ತು ಗೈಸ್ ನಮ್ಮ ಒಂದು C S K versus Punjab ಕಿಂಗ್ಸ್ನ playing eleven and preview. ಸಿಗೋಣ ಮುಂದಿನ ನೋಡಿದ್ರೆ. ಅಲ್ಲಿ ತನಕ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.